Hello friends, welcome back to V S kitchen and vlogs. ಇವತ್ತಿನ ರೆಸಿಪಿ ಒತ್ತು ಶಾವಿಗೆ. ಒತ್ತು ಶಾವಿಗೆ ಮಾಡಲಿಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಇಲ್ಲಿ ನಾವು ಒಂದು ಬಾಣಲೆ ಇಟ್ಟು ಬಾಣಲೆಗೆ ನೀರು ನೀರು ಹಾಕಿ ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿ ಉಕ್ಕು ಬರಲಿಕ್ಕೆ ಬಿಟ್ಟಿದ್ದೆ. ಅಂದರೆ ಇದು ನಾನು ಅಳತೆಯಾಗಿ ಹೇಳಬೇಕು ಅಂದರೆ ಎರಡು ಕಪ್ಪು ನೀರಿಗೆ ಒಂದೂವರೆ ಕಪ್ಪಷ್ಟು ಹಿಟ್ಟನ್ನು ಹಾಕೋಬೇಕಾಗುತ್ತೆ. ಸ್ವಲ್ಪ ತೆಳು ಆಗ್ತು ಅಂದರೆ ನೋಡ್ಕೊಂಡು ನೋಡಿಕೊಂಡು ಮಧ್ಯೆ ಮಧ್ಯೆ ಹಾಕ್ಕೊಂಡು ಇದನ್ನು ತಿರುಗಿಸ್ಕೋಬೇಕು. ಈ ಥರ ಹುಕ್ಕು ಬಂದ ಆದಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ತಿರುಗಿಸ್ಕೊಳ್ಬೇಕು. ತಿರುಗಿಸ್ಕೊಳ್ತಾ ಇದ್ದ ಹಾಗೇ ಅದನ್ನು ನೋಡ್ಕೊಳ್ಳಿ. ಸಾರಿ, ನಾನು ಉಪ್ಪು ಹಾಕೋದು ಹೇಳೋದು ಮರ್ತ್ಬಿಟ್ಟಿದ್ದೆ. ನೀರಿಗೆನೆ ಉಪ್ಪು ಹಾಕ್ಕೋಬೇಕಾಗುತ್ತೆ. ಉಪ್ಪು ಹಾಕ್ಕೊಂಡು ಈ ಥರ ಹಿಟ್ಟು ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ಗಂಟಿಲ್ದಂಗೆ ಹೊಡ್ಕೋಬೇಕು. ಹೊಡ್ಕೊಂಡ ನಂತರ ಇದನ್ನು ನೀವು ಮಧ್ಯೆ ಮಧ್ಯ ಸ್ವಲ್ಪ ಕೈಗೆ ನೀರು ಅದ್ಕೊಂಡು ಮುಟ್ಟಿ ನೋಡಬೇಕಾಗುತ್ತೆ. ನಿಮ್ಮ ಕೈಗೆ ಇದು ಅದುತ್ತಾ ಇಲ್ಲ ಅಂದರೆ ಅದು ಪರ್ಫೆಕ್ಟ್ ಆಗಿದೆ ಅಂತ. ಸ್ವಲ್ಪ ಇದಕ್ಕೆ ಆಯಿಲ್ನು ಸಹ ಹಾಕ್ಕೊಂಡು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಮತ್ತೊಂದು ಸರಿ ಇದನ್ನು ತಿರುಗಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಹಾಕೊಂಡ ನಂತರ ತಿರುಗಿಸ್ಕೊಂಡ ನಂತರ ಇದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ಕೈಯಲ್ಲಿ ಮುಟ್ಟು ನೋಡಿದ ತಕ್ಷಣ ಅದು ಅಂಟ್ಕೋಬಾರ್ದು ಕೈಗೆ. ನೋಡಿ, ಇವಾಗ ಇದು ಆಗಿದೆ. ಆದ ನಂತರ ಇದನ್ನು ಬಿಸಿ ಇದ್ದಂಗೆ ಈ ಥರ ಒತ್ಸಾಗೆ ಹೊರಳು ಬರುತ್ತಲ್ಲ, ಈ ತ ಇದರಲ್ಲಿ ನಾವು ಅದನ್ನು ಒಂದೊಂದೇ ಉಂಡೆಗಳು ಹಾಕ್ಕೊಂಡು ಒತ್ಕೋಬೇಕಾಗುತ್ತೆ. ನೋಡಿ, ಈ ಥರ ಇಲ್ಲಿ ಹೇಗೆ ಮಾಡ್ತಾ ಇದ್ದಾರಲ್ಲ ಈ ಥರ ಮಾಡ್ಕೋಬೇಕಾಗುತ್ತೆ. ಈ ಥರ ಹೊರಳಿಲ್ಲ ಅಂದರೆ
ಚಕ್ಲಿ ಹೊರಳು ಬರುತ್ತಲ್ಲ, ಅದರಲ್ಲೂ ಮಾಡ್ಕೋಬೋದು.
ಆನ್ಲೈನಲ್ಲೆಲ್ಲ ಸಿಗುತ್ತೆ, ಅದರಲ್ಲೂ ಸಹ ಮಾಡ್ಕೋಬಹುದು. ಬಟ್ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ ಅಂತ ನನಗನ್ಸುತ್ತೆ. ಈ ಥರ ಮಾಡಿಕೊಂಡ್ರೆ ನಮಗೆ ಒತ್ತು ಶಾವಿಗೆ ರೆಡಿ ಆಗುತ್ತೆ. ಇದು ಕಾಯಿ ಹಾಲು ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ. ಇದೆಲ್ಲ ಆದ ನಂತರ ಇದನ್ನು ಆದಷ್ಟು ಎಷ್ಟು ಬಿಸಿ ಬಿಸಿಯಾಗಿರುತ್ತೋ ಬಿಸಿ ಬಿಸಿಯಾಗಿಯೇ ತಿನ್ನಬೇಕಾಗುತ್ತೆ. ಯಾಕಂದರೆ ಆರೋಗ್ಬಿಟ್ರೆ ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಸೊ ಹಾಗಾಗಿ ಇದನ್ನು ಬಿಸಿ ಇದ್ದಾಗೇ ತಿಂದರೆ ಒಳ್ಳೆಯದು. ಇದನ್ನು ಈಗ ಸರ್ವ್ ಮಾಡ್ಕೊಳ್ತಾ ಇದ್ದೀವಿ ಕಾಯಿ ಹಾಲು ಜೊತೆ. ಇದು ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ನಿಮ್ಮ ಮನೇಲಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ. ಅಪರೂಪದ ತಿಂಡಿಗಳು ಅಂತಲೇ ಹೇಳ್ಬೋದು ಇದನ್ನೆಲ್ಲ. ಇದಕ್ಕೆ ವಡಾ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ತುಂಬ ಜನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ. ತುಂಬ thanks ಎಲ್ರಿಗೂ.
ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದ್ರಿಂದ ನನ್ನಲ್ಲಿ ಏನಾದರೂ ತಪ್ಪುಗಳು ಅಥವಾ ಏನಾದರೂ ಕರೆಕ್ಷನ್ ಮಾಡ್ಕೋಬೇಕಂತಿದ್ರೆ ಪ್ಲೀಸ್ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಡಿಯೋ ಜೊತೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.